ಇನ್ನು ಚೈತ್ರ ಕುಂದಾಪುರ ಅವಾಚ್ಯ ಶಬ್ದದಿಂದ ಈಗ ಮಾತನಾಡಿದ್ದಾಳೆ ತ್ರಿವಿಕ್ರಮ್ಗೆ ಅಂತ ಹೇಳ್ಬೋದು. ತ್ರಿವಿಕ್ರಮೇ ತಾಳ್ಮೆಯಿಂದ ಕೂಡ ಮಾತಾಡಿದ್ರು ಸಹ ತಾನು ಕ್ಯಾಮ್ರಾಗೆ ಫೋಕಸ್ ಆಗಬೇಕು ಅನ್ನೋ ದೃಷ್ಟಿಯಿಂದನೋ ಅಥವಾ ಈ ವಾರ ನಾನು ನಾಮಿನೇಷನ್ ಆಗಿದ್ದು ಕೂಡ ಸೇವ್ ಆಗಬೇಕು ಅನ್ನೋ ದೃಷ್ಟಿಯಿಂದನೋ ತ್ರಿವಿಕ್ರಮ್ಗೆ ಅವಾಚ್ಯ ಶಬ್ದದಿಂದ ಮಾತಾಡ್ತಾಳೆ. ಅದು ಏಕವಚನದಲ್ಲಿ ಹೋಗಲ್ಲೋ ಅನ್ನೋ ರೀತಿಯಲ್ಲಿ ಕೂಡ ಮಾತಾಡ್ತಾಳೆ. ಏನೋ ಮಾಡ್ಕೊಳ್ತೀಯ, ಏನೋ ಕಿತ್ಕೊಂತೀಯ ಅನ್ನೋ ರೀತಿಲಿ ಕೂಡ ಕೇಳ್ತಿದ್ದಾಳೆ. ಇದನ್ನು ಕೇಳಿದ ತ್ರಿವಿಕ್ರಮ್ಗೆ ಕರೆಕ್ಟಾಗಿ ಸರಿಯಾಗಿ ಮಾತಾಡ್ಸೋ, ಏಕವಚನ ಇವೆಲ್ಲ ನಾನು ಇಟ್ಕೋಬೇಡ, ನೀನು ಯಾವಂತ ಮಾತಾಡ್ತಿದ್ಯಾ ಲೇ ನೀನು ಅಂತ ಹೇಳಿ ಹೇಳಿದಾಗ, ನೀನು ಏನೋ ಲೇ ಅಂತ ಕೇಳ್ತೀಯ, ನೀನು ಮೊದಲು ಮಾತಾಡಿದ್ದಕ್ಕೆ ನಾನು ಮಾತಾಡ್ತಿರೋದಂತ ತ್ರಿವಿಕ್ರಮ್ ಕೂಡ ರಿಪ್ಲೈ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಚೈತ್ರ ಕುಂದಾಪುರನೇ ಮುಂಚೆ ಏಕವಚನದಲ್ಲಿ ತ್ರಿವಿಕ್ರಮ್ ಮೇಲೆ ಹರಿಯಾಯ್ದಿದ್ದು ಹಾಗೂ ಮಾತನಾಡಿದ್ದು. ಇದಾದ ನಂತರವೇ ಈ ಕಡೆ ತ್ರಿವಿಕ್ರಮ್ ಕೂಡ ಕೂಗಾಡಿರೋದು, ಬೈದಿರೋದು ಕೂಡ ಇಲ್ಲಿ ನೋಟ್ ಮಾಡ್ಕೋಬೇಕಾದಂಥ ಪಾಯಿಂಟು. ಇನ್ನು ಇದೇ ಮಾತನ್ನು ಕೂಡ ಆತ ತ್ರಿವಿಕ್ರಮ್ ಕೂಡ ಸರಿಯಾಗಿ ಈಗ ಬೈದಿದ್ದಾನೆ. ಈ ಚೈತ್ರನಿಗೂ ಕೂಡ ಏಕವಚನದಲ್ಲೇ ಮಾತಾಡಿದ್ದಾನೆ ಅಂತ ಹೇಳ್ಬೋದು. ಇನ್ನು ಚೈತ್ರ ಅಂತೂ ಬಿಗ್ ಬಾಸ್ ಬರೋ ಮುಂಚೆನೇ ಅಲ್ಪ ಸ್ವಲ್ಪ ಉಳಿದಿತ್ತು ಅನ್ಸುತ್ತೆ ಮಾನ ಮರ್ಯಾದೆ ಅನ್ನೋದು. ಈಗ ಇಲ್ಲಿಗೆ ಬಂದಮೇಲೆ ಇರೋದು ಕೂಡ ಈಗ ಕಳ್ಕೊಂಡೇ ಹೋಗ್ತಿದ್ದಾಳೆ ಅಂತಲೂ ಕೂಡ ಹೇಳ್ಬೋದು. ಇರೋದೇನು ಇನ್ನು ಗಳಿಸೋದಂತೂ ಎಂಥದ್ದು ಉಳಿದಿಲ್ಲ ಚೈತ್ರ ಅಂತೂ. ಏನೋ ಚೈತ್ರಾಗೆ ಭಾಳ ದೊಡ್ಡ ಮಟ್ಟಿಗೆ ಈಗ ಪೆಟ್ಟು ಬೀಳ್ತಾ ಇದೆ ಅಂತ ಕೂಡ ಹೇಳ್ಬೋದು. ಹಾಗೂ ಕ್ಯಾಮ್ರಾದಲ್ಲಿ ಫೋಕಸ್ ಆಗೋ ಕಾರಣಕ್ಕೆ ಮೋಸ್ಟ್ಲಿ ಹೀಗೆ ಮಾತಾಡ್ತಿದ್ದಾಳೆ ಅಂತ.